Kittandur Venkatram ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕೋಲಾರ ತಾಲೂಕು ಆಡಳಿತ ತೀವ್ರ ನಿರ್ಲಕ್ಷ್ಯ, ನರಸಾಪುರ ಕೆರೆ ಅತಿಕ್ರಮಣ ಪ್ರವೇಶವನ್ನು ವಿರೋಧಿಸಿ ರೈತ ಸಂಘದಿಂದ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ. ಕೋಲಾರ ತಾಲೂಕಿನ ಪ್ರಮುಖ ನೀರಿನ ಮೂಲವಾದ ನರಸಾಪುರ ಕೆರೆ ಉಳಿಸಿ ಪರಿಸರ ಮತ್ತು ಜೀವಜಲವನ್ನು ರಕ್ಷಿಸಬೇಕು ಹಾಗೂ ನರಸಾಪುರ ಕೆರೆಯ ಅಂಗಳವನ್ನು ಒತ್ತುವರಿ ಮಾಡುತ್ತಿರುವುದನ್ನು ತಡೆದು ಒತ್ತುವರಿದಾರರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಅತ್ಯಮೂಲ್ಯವಾದ ಕೆರೆ ಜಮೀನನ್ನು ಸರ್ವೆ ಮಾಡಿಸಿ ತಂತಿ ಬೇಲಿಯನ್ನು ಹಾಕಿ ಸಂರಕ್ಷಿಸಬೇಕೆಂದು, ಅದುವರೆಗೆ ಪ್ರತಿಭಟನೆ ವಾಪಸ್ ಪಡೆಯುವ ಪ್ರಶ್ನೆಯೇ ಇಲ್ಲ ಎಂದು ಒತ್ತಾಯಿಸಿ ರೈತ ಸಂಘದ ಮುಖಂಡರಾದ ಕಲ್ವ ಮಂಜಲಿ ರಾಮು, ಶಿವಣ್ಣ ಮತ್ತು ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ನಡೆಯುತ್ತಿದೆ. ಮೇಲ್ನೋಟಕ್ಕೆ ಸುಮಾರು ಎರಡರಿಂದ ಮೂರು ಎಕರೆಯಷ್ಟು ನರಸಾಪುರ ಕೆರೆಗೆ ಸೇರಿದ ಜಮೀನನ್ನ ಬಲಿಷ್ಠ ಭೂಮಾಲೀಕರು ಅತಿಕ್ರಮಣ ಪ್ರವೇಶ ಮಾಡಿರುವುದು ಖಂಡನೀಯ. ನರಸಾಪುರ ಸುತ್ತಮುತ್ತಲ ಕೆರೆಗಳಿಂದ ಅಕ್ರಮವಾಗಿ ಕೆರೆಯ ಮಣ್ಣನ್ನು ರಾತ್ರೋರಾತ್ರಿ ನೂರಾರು ಟಿಪ್ಪರ್ಗಳ ಮೂಲಕ ತಂದು ಕೆರೆಗೆ ಸೇರಿದ ನೀರು ತುಂಬಿರುವ ಜಾಗವನ್ನು ಮುಚ್ಚಿಸಿ ಸಮತಟ್ಟು ಮಾಡಲಾಗುತ್ತಿದೆ. ತಾಲೂಕಾ ಆಡಳಿತಕ್ಕೆ ಈ ಬಗ್ಗೆ ಲಿಖಿತ ದೂರು ನೀಡಿದ ನಂತರ ಈ ಅತಿಕ್ರಮ ಪ್ರವೇಶ ಮತ್ತಷ್ಟು ಚುರುಕುಗೊಂಡಿರುವುದು ಅಧಿಕಾರಿಗಳ ಕರ್ತವ್ಯ ಲೋಪದ ಬಗ್ಗೆ ಮತ್ತಷ್ಟು ಅನುಮಾನ ಮೂಡುವಂತಾಗಿದೆ. ಈ ಬಗ್ಗೆ ಸಂಬಂಧಿಸಿದ ಜಲಸಂಪನ್ಮೂಲ ಇಲಾಖೆ, ಜಿಲ್ಲಾಡಳಿತ ತಕ್ಷಣ ಎಚ್ಚೆತ್ತು ಅತಿಕ್ರಮಣವನ್ನು ರದ್ದುಗೊಳಿಸಬೇಕು. ಸರ್ವೆ ಕಾರ್ಯ ಮಾಡಿಸಿ ಕೆರೆಯ ಜಾಗಕ್ಕೆ ತಂತಿ ಬೇಲಿ ಅಳವಡಿಸಿ ಅತ್ಯಮೂಲ್ಯವಾದ ನರಸಾಪುರ ಕೆರೆಯನ್ನು ಮುಂದಿನ ಪೀಳಿಗೆ ಭವಿಷ್ಯಕ್ಕಾಗಿ ಉಳಿಸಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. Kittandur Venkatram, Punch TV, Kolar.
Taluk ಆಡಳಿತಕ್ಕೆ ಕೆರೆಗಳನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಮೈ ಮೈನರ್ ಇರಿಗೇಷನ್ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೆರೆಗಳನ್ನು ಉಳಿಸದ ಅಧಿಕಾರಿಗಳಿಗೆ, ಕೆರೆಗಳನ್ನು ಭೂಮಾಫಿಯಾದವರಿಗೆ ಬಿಟ್ಟು ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ, ಕೆರೆಗಳನ್ನು ಭೂಮಾಫಿಯಾಗಳಿಗೆ ಮಾರಾಟ ಮಾಡಲು ಮುಂದಾಗಿರುವಂತಹ ಅಧಿಕಾರಿಗಳಿಗೆ.
ಬೆಳ್ಳೂರು ಪ ಪಂಚಾಯತಿಯು ಮತ್ತು ನರಸಾಪುರ ಎರಡು ಗ್ರಾಮಗಳಿಗೆ ಸೇರಿ ಇದು ಎರಡು ಸರ್ವೆ ನಂಬರ್ ಇರ್ತಕ್ಕಂಥದ್ದು. ಇದು ಬಂದು ಪಕ್ಕದಲ್ಲಿ ಬಂದು ಸರ್ವೆ ನಂಬರ್ ನಲವತ್ತು, ಇದು ಈ ಊರು ಗ್ರಾಮ ಪಂಚಾಯತಿ ಬರ್ತದೆ, ಜೋಡಿ ಕೃಷ್ಣಾಪುರ ಗ್ರಾಮಕ್ಕೆ ಬರ್ತದೆ ಇದು. ಅದಾದ ಮೇಲೆ ಕೆರೆ ಅಂಗ್ಳಿದೆ, ಕೆರೆ ಅಂಗ್ಳಾದ್ಮೇಲೆ ರಸ್ತೆ, ರಸ್ತೆ ಆದ್ಮೇಲೆ ಮತ್ತೆ ಕೆರೆ ಇರ್ತಕ್ಕಂಥದ್ದು. ಇಲ್ಲಿ ಏನು ಕೆರೆ ಪಕ್ಕದಲ್ಲಿ ರಸ್ತೆ ಆಯಿತು, ರಸ್ತೆ ಆದ್ಮೇಲೆ ಉಳಿಕೆ ಜಾಗ ಏನಿದೆ, ಉಳಿಕೆ ಜಾಗ ಎಲ್ಲ ನಮ್ಮದೇ ಅನ್ನೋಂಥ ರೀತಿಯಲ್ಲಿ ಈ ಬೆಂಗಳೂರಿಂದ ಯಾರೋ ಬಂದು ಒಂದು ಜಮೀನು ತಗೊಂಡಿದ್ದಾರೆ ಅಂತ ಇಲ್ಲಿ ಅವ್ರು ತಗೊಂಡಿರ್ತಕ್ಕಂಥ ಜಮೀನು ನಾಲ್ಕರಿಂದ ಐದರಿಂದ ಆರು ಎಕರೆ ಏನೋ ಜಮೀನು ತಗೊಂಡಿದ್ದಾರೆ.
ಆದರೆ ಇವರು ಕಾಂಪೌಂಡ್ ಆಗ್ತಾ ಇದು ಮಣ್ಣು ಮಣ್ಣು ಲೆವೆಲ್ ಆಗ್ತಿರ್ತಕ್ಕಂಥ ನೋಡಿದ್ರೆ ನೀವು ನೋಡೋರ್ ಕಣ್ಣಿಗೆ ಕಾಣಿಸ್ತದೆ ಮ್ಯಾಕ್ಸಿಮಮ್ ಎಂಟರಿಂದ ಹತ್ತು ಎಕರೆ ಅಷ್ಟು ಜಾಗನ ಅವರೊಬ್ಬರೇ ಕಬಳಿಸ್, ಆದರೆ ಮ್ಯಾಕ್ಸಿಮಮ್ ನಾಲ್ಕು ಎಕರೆ, ಎರಡರಿಂದ ನಾಲ್ಕು ಎಕರೆ ಜಾಗನ ಅವರೇ ಕಬಳಿಸ್ತಿದ್ದಾರೆ. ಇನ್ನು ಉಳಿಕೆ ಆದಂಥದ್ದನ್ನು ಪಕ್ಕದಲ್ಲಿ ಆ ಕಂಪನಿಗೆ ಅಂತೇಳಿ ಒಂದು ರಸ್ತೆ ಮಾಡಿಕೊಂಡು ಆ ರಸ್ತೆ ಆದ ನೆಪದಲ್ಲಿ ಪಕ್ಕದಲ್ಲಿ ಶೆಡ್ಗಳು ಮಾಡಿಕೊಂಡು ಮತ್ತೊಬ್ಬರು ಕಬಳಿ ಕಬಳಿಸ್ಕೊಂಡಿದ್ದಾರೆ. ಈಗ ಇಲ್ಲೇನು ಹೋರಾಟ ಮೊದಲು ಮಾಡೋದಕ್ಕೆ ಮುಂದಾಳತ್ವ ವಹಿಸ್ಕೊಂಬಂದ್ರು ಏನು ಒಬ್ಬ ಕಾಂಗ್ರೆಸ್ ಮುಖಂಡ ಮುನ್ರಾಜು ಅಂತ ಹೇಳಿ, ಆ ಮನುಷ್ಯನೇ ಇವತ್ತು ಇವ್ರ ಜೊತೆಗೆ ನಿಂತ್ಕೊಂಡು ಮಣ್ಣು ಓಡಿಸುವಂಥ ಕೆಲಸ ಮಾಡ್ತಾರೆ. ಮಣ್ಣು ಕಾಂಟ್ರಾಕ್ಟರ್ ಅವರೇ ಇವಾಗ ಆ ಜಮೀನಿಗೆ ಮಣ್ಣು ಹೊಡೆಯೋದಕ್ಕೆ. ಇದು ಮೊದಲು ಸರ್ಕಾರದ ಭೂಮಿ ಅಂತೇಳಿ ಹೋರಾಟ ಮಾಡಿದಂಥ ವ್ಯಕ್ತಿ ಇವತ್ತು ಆ ಹೋರಾಟ ಮಾಡಿದವರು ಮಣ್ಣು ಕಾಂಟ್ರಾಕ್ಟ್ ತಗೊಳ್ಳೋದಕ್ಕೇನು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರು ಮಣ್ಣು ಕಾಂಟ್ರಾಕ್ಟ್ ಕೊಟ್ಟ ಮೇಲೆ ಅವ್ರು ಹೋರಾಟ ನಿಲ್ಲಿಸ್ಬಿಟ್ಟಿದ್ದಾರೆ. ಅವ್ರು ಇಲ್ಲಿ ಮಾಡ್ತಿರ್ತಕ್ಕಂಥ ಮಣ್ಣು ಕಾಂಟ್ರಾಕ್ಟ್ ಅವರೇ ಅವರು ಎಲ್ಲ ಕೆರೆಗಳಲ್ಲೂ ಮಣ್ಣನ್ನು ತುಂಬಿಸೋದು, ತಂದಿಲ್ಲ ಹಾಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಸರ್, ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಗಮನಕ್ಕೆ ತಂದಿದ್ದೀವಿ ನಾವು ಮನವಿ ಮೂಲಕ. ಮಾನ್ಯ ಜ ಏನೋ ತ ಎ ಸಿ ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ. ತಹಶೀಲ್ದಾರ್ ಅವರನ್ನು ಸ್ಪಾಟ್ ಕರೆಸಿ ಮಾಜರ್ ಮಾಡಿಸಿ ಕಳಿಸಿದ್ದೀವಿ, ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಗಮನಕ್ಕೆ ತಂದಿದ್ದೀವಿ. ಇಲ್ಲಿ ಯಾರ ಗಮನಕ್ಕೂ ಕೊಟ್ಟಾದ್ಮೇಲೆ ತಹಶೀಲ್ದಾರ್ ಈ ಜಾಗಕ್ಕೆ ಬಂದು ಹೋದ ಮೇಲೆ ಜಾಸ್ತಿ ಮಣ್ಣು ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ತಹಶೀಲ್ದಾರ್ ನೇತೃತ್ವದಲ್ಲಿ ಆಗ್ತಿದೆಯಾ ಅನ್ನೋಂಥದ್ದನ್ನ ಎಲ್ಲೋ ಒಂದು ಕಡೆಗೆ ನಮಗೆ ಬೇಸರ ಆಗಿ ನಾವು ಬಂದು ಈ ಜಾಗದಲ್ಲಿ ಅಟ್ಲೀಸ್ಟ್ ಹೋರಾಟದ ಮೂಲಕ ಆದ್ರೂ ನಾವು ಸರ್ಕಾರದ ಕೆರೆಯನ್ನು ಉಳಿಸುವಂಥ ಪ್ರಯತ್ನ ಆಗಲಿ ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದೀವಿ. ಸರ್, ಇಲ್ಲಿಯವರೆಗೂ ಯಾರು ಅಧಿಕಾರಿಗಳು ಬಂದಿಲ್ಲ ಸರ್. ಒಬ್ಬ ನಮ್ಮ ಏನು ಇಲ್ಲಿ ನರಸಾಪುರ ಪಂಚಾಯಿತಿ ಅಧಿಕಾರಿಗಳು ಬಂದಿದ್ದಾರೆ. ಅವರು ಏ ಅವ್ರು ನಾವು ಹೇಳ್ತಾ ಇದ್ದೀವಿ, ನೀವೆಲ್ಲ ಸ್ವಾಮಿ ನಿಮ್ಮ ಮೇಲಧಿಕಾರಿಗಳು ಬರಬೇಕು ಅಂತ ಹೇಳಿ ಅವರನ್ನು ಕೂಡ ಇಲ್ಲಿ ನಾವು ಕೂಡಿಸ್ಕೊಂಡೇ ಇದ್ದೀವಿ. ಅವರು ಇಲ್ಲಿ ಕೂತಿದ್ದಾರೆ ಪಾಪ. ಆ ಮೇಲಧಿಕಾರಿಗಳ ಗಮನಕ್ಕೆ ಏನೋ ಅವ್ರ ಫೋನಲ್ಲಿ ಸಂಭಾಷಣೆ ಮಾಡ್ಕೊಂತಿದ್ದಾರೆ. ಅವ್ರ ಕಡೆಯಿಂದ ಏನು ಮಾಹಿತಿ ಸಿಕ್ತು ಅಂತ ಗೊತ್ತಿಲ್ಲ, ಅವ್ರು ಇನ್ನೂ ನಮಗೇನು ಹೇಳಿಲ್ಲ. ನಾವು ಹೋರಾಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನಿಂತಿದ್ದ ಗಾಡಿ ಕಾಮಗಾರಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಾವು ಅಧಿಕಾರಿಗಳು ಇಲ್ಲಿ ಬರಲಿ ಅಂತ ನಾವು ಕೇಳಿದ್ರೆ ಅಧಿಕಾರಿಗಳು ಇಲ್ಲಿ ಬರ್ತಾರನ್ನಂತ ಭಯನೂ ಇಲ್ಲದೆ ಅವ್ರ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದ್ರೆ ಇದಕ್ಕೆ ಯಾರು ಹೊಣೆ ಅಂತ ಹೇಳಿ ನಾವು ಮಾಡಬೇಕು. ನೇರವಾಗಿ ತಾಲೂಕು ಆಡಳಿತ ಹೊಣೆಗಾರಿಕೆ ಮಾಡಬೇಕಾ ಅಥವಾ ಜಿಲ್ಲಾಡಳಿತನ ಹೊಣೆಗಾರಿಕೆ ಮಾಡಬೇಕಾ, ಯಾರನ್ನು ಹೊಣೆಗಾರಿಕೆ ಮಾಡಬೇಕು ಅನ್ನೋದು ಪ್ರಶ್ನೆ ಆಗಿದೆ. ಇವತ್ತು ನೋಡ್ತಿದ್ದೀವಿ. ಇವತ್ತು ಅವ್ರೇನಾದರೂ ಇದನ್ನ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ನಾವು ಕೇಳ್ತಿರ್ತಕ್ಕಂಥದ್ದು ನಮ್ಮ ಆಸ್ತಿ ಯಾವುದು ಒತ್ತುವರಿ ಆಗ್ಬಿಟ್ಟಿದೆ ಅಥವಾ ನಮ್ಗೆ ಯಾವುದು ಆಸ್ತಿ ಮಾಡಿಕೊಡಿ ಅಂತ ಹೋರಾಟ ಮಾಡ್ತಿಲ್ಲ. ಸಾರ್ವಜನಿಕರ ಆಸ್ತಿ ಕೋಲಾರ ಜಿಲ್ಲೆ ಕೆರೆಗಳ ನಾಡು ಅಂತಿದೆ, ಬೇರೆ ನೀರಿನ ಮೂಲಗಳು ಯಾವುದಿಲ್ಲ. ಮಳೆ ಆಶ್ರಯದಲ್ಲಿ ಎಷ್ಟು ಕೆರೆಗಳಿಗೆ ನೀರು ನಿಂತರೆ ಅದೇ ನೀರಲ್ಲೇ ಜೀವನ ಮಾಡ್ತಿರ್ತಕ್ಕಂಥ ಜಿಲ್ಲೆ ಆಗಿರೋದ್ರಿಂದ ಇಲ್ಲಿ ಕೆರೆಗಳು ಉಳಿಬೇಕು.
ಹೆಸರು ಮಂಜುನಾಥ್ ಅಂತೇಳಿ. ಏನು ನರಸಾಪುರ ಕೆರೆಯನ್ನು ಒತ್ತುವರಿ ಮಾಡಿದಾರೋ ಈ ನಮ್ಮ ಕೋಲಾರ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ರೆವಿನ್ಯೂ ಡಿಪಾರ್ಟ್ಮೆಂಟು, ಮೈನ್ಸ್ ಡಿಪಾರ್ಟ್ಮೆಂಟು ಏನು ನಿದ್ದೆ ಮಾಡ್ತಾ ಇದೆಯಾ, ಕತ್ತೆ ಕಾಯ್ತಾ ಇದೆಯಾ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ನಾವು ಧರಣಿ ಮಾಡಿ ನಮ್ಮ ಜಾಗನ ಉಳಿಸ್ಕೊಳ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಈ ನಿಟ್ಟಿನಲ್ಲಿ ಅವ್ರೇನಾದರೂ ಎಚ್ಚೆತ್ಕೊಂಡು ಈ ಜಾಗನ ಉಳಿಸ್ಕೊಡ್ಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ರಸ್ತೆ ತಡೆ ಆಗ್ಬೋದು, ಹೋರಾಟಗಳಾಗ್ಬೋದು, ಮುಂದಿನ ಕಾನೂನು ಹೋರಾಟ ಆಗ್ಬೋದು, ಮಾಡ್ತೀವಿ ಅಂತೇಳಿ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ತಾಲೂಕು ಆಡಳಿತಕ್ಕೆ ನಾವು ಹೇಳಿದ್ರಿ. ಅವತ್ತು ತಹಸೀಲ್ದಾರ್ ಅವರು ಬಂದಿದ್ದ ಜಾಗಕ್ಕೆ ಬಂದು, ಇಲ್ಲ ಇನ್ನು ಮುಂದೆ ಯಾವುದೇ ರೀತಿಯಂಥ ಕಳ್ಳತನ ಮಾಡೋದಕ್ಕೆ ನಾವು ಇದು ಮಾಡೋದಿಲ್ಲ, ಜಾಗ ನಾವು ಒತ್ತುವರಿ ಮಾಡೋಕ್ಕೆ ಬಿಡೋದಿಲ್ಲ ಅಂತೆಲ್ಲ ಹೇಳಿದ್ರು. ಅವ್ರು ಹೇಳಿದಾದ್ಮೇಲೆ ಇನ್ನೂ ಅತಿ ಹೆಚ್ಚಾಗಿ ಗೂಂಡಾಗಳೆಲ್ಲ ಬಂದು ರಾತ್ರಿ ಹನ್ನೊಂದು ಹನ್ನೊಂದುವರೆಯಲ್ಲಿ ಬೆಂಗಳೂರಿನ ಒಂದು ಐವತ್ತು ಅರವತ್ತು ಜನ ಗೂಂಡಾಗಳು ಬಂದು ಇದೇ ರೋಡಲ್ಲಿ ಇರ್ತಾರೆ. ಯಾರಾದರೂ ಒಂದು ಸ ಚಿಕ್ಕದು ಒಂದು ಟೂ ವೀಲರ್ ಬಂದು ನಿಲ್ಸಿದ್ರು ಏಯ್ ನಿಲ್ಸ್ಬೇಡ ಮುಂದಕ್ಕೆ ಹೋಗೋ ಅನ್ನೋ ಧಮಕಿಗಳಾಗಿ ಕಳಿಸ್ತಾರೆ. ಆಗಲೂ ಸಹ ನಾವು ಪೊಲೀಸ್ ಇಲಾಖೆಗೆ ಕೊಟ್ಟಾಗ ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಯಾವುದೇ ರೀತಿಯಂಥ ಕ್ರಮ ಕೈಗೊಂಡಿರೋದಿಲ್ಲ. ಎಷ್ಟೇ ನಾವು ಸಣ್ಣ ನೀರಾವರಿ ಇಲಾಖೆ ಕೊಟ್ಟಿದ್ದೀರಿ, ಮತ್ತು ತಹಸೀಲ್ದಾರ್ ಕೊಟ್ಟಿದ್ದೀರಿ, ಎ ಸಿ ಅವರು ಕೊಟ್ಟಿದ್ದೀರಿ, ಡಿ ಸಿ ಅವರು ಕೊಟ್ಟಿದ್ದೀರಿ, ಅವರು ಕೊಟ್ಟರು ಸಹ ಇಲ್ಲಿ ದಬ್ಬಾಳಿಕೆ ಜಾಸ್ತಿ ನಡೀತಾ ಇದೆ ಹೊರತು ಕಡಿಮೆ ಆಗ್ತಾಯಿಲ್ಲ. ಅದಕ್ಕೆ ನಾವು ಓ ಇದು ಮೋಸ್ಟ್ಲಿ ಪತ್ರಗಳು ಕೊಟ್ಟರೆ ನಡೆಯಲ್ಲ, ಇನ್ನು ಹೋರಾಟಕ್ಕೆ ಇಳಿಯೋಣ ಅಂತ. ಫಸ್ಟ್ ಆಫ್ ಆಲ್ ನಮಗೆ ಖುಷಿ ಆಗೋದೇನೆಂದರೆ ಯಾವಾಗಲೂ ರಾಜಕೀಯವರು ರಾಜಕೀಯ ಟೈಮಲ್ಲಿ ಮಾತ್ರ ಇರ್ತಾರೆ, ಯಾವಾಗಲೂ ಹೋರಾಟಗಾರರು ಓಡ್ತಾ ಇದ್ದಾರೆ. ಈ ಸತಿ ಹೋರಾಟಗಾರರಿಗೆ ಅವ್ರ ಜೊತೆಯಲ್ಲಿ ಸಹ ಅವ್ರ ನೇತೃತ್ವದಲ್ಲಿ ನಾವು ಬಂದಿದ್ದೀರಿ, ಅದು ಸಂತೋಷ.
ಮಣ್ಣು ಹೊಡೆದು ಇದನ್ನ ಕೆರೆ ಅಂಗಳನ್ನ ಫಿಲಪ್ ಮಣ್ಣು ಮುಚ್ಚುತ್ತಾ ಇದ್ದಾರೆ. ಆದ್ರಿಂದನೂ ಇದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಕೆರೆ ಅಂಗಳ ಉಳಿಸ್ಕೊಬೇಕು, ಇದು ನಮ್ಮ ಆಸ್ತಿ ಅಂತೇಳಿ ನಾವೆಲ್ಲ ಇಲ್ಲಿ ಕೂತಿದ್ದೀವಿ. ಈ ಹಿಂದೆನೇ ನಾವು ಸ ಸರ್ಕಾರದ ಗಮನಕ್ಕೆ, ಅಂದರೆ ಈ ಜಿಲ್ಲಾ ಆಡಳಿತಕ್ಕೆ, D C, tahsildar, A C ಅವರಿಗೆ ಮತ್ತು ಎಮ್ ಎಲ್ ಎ ಅವರಿಗೆ, ಜನಪ್ರತಿನಿಧಿಗಳೆಲ್ಲರಿಗೂ ನಾವು ಎಲ್ಲ ಗಮನಕ್ಕೂ ತೊಗೊಂಬಂದಿದ್ವಿ. ಆಗ ಈ ಇಷ್ಟೆಲ್ಲ ಮಣ್ಣು ಹೊಡೆದಿರಲಿಲ್ಲ, ಇದರ ಬಗ್ಗೆ ಏನು ಫಿಲಪ್ ಮಾಡಿಲ್ಲ. ಈಗೇನಾಗಿದೆ, ಇದೆಲ್ಲ ಆದಮೇಲೆನೂ ನಾವು ಅರ್ಜಿಗಳು ಕೊಟ್ಟ ಮೇಲೆ ಮತ್ತೆ ಈ ಹಿಂದೆ ಏನು ಕಾಣಿಸ್ತಾ ಇದೆಯೋ ಇಷ್ಟು ಮಣ್ಣು ತೊಗೊಂಬಂದು ಪರ್ಮಿಷನ್ ತೊಗೊಂಡಿರೋ ಬೇರೆ ಕೆರೆಗಳಿಂದ ತೊಗೊಂಬಂದು ಮಣ್ಣು ಈ ಕೆರೆಗೆ ಮುಚ್ಚುತ್ತಾ ಇದ್ದಾರೆ. ಇದರಿಂದನೂ ಯಾವುದೇ ಸರ್ಕಾರಿ ಅಧಿಕಾರಿಗಳು ಯಾರೂ ಏನು ಇದ್ರ ಬಗ್ಗೆ ಎಚ್ಚೆತ್ಕೊಂಡ್ರೆ ಬೇಜವಾಬ್ದಾರಿಯಾಗಿ ಫೋನ್ ಮಾಡಿದರೆ ಅಥವಾ ನಾವೇನಾದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಬೇಜವಾಬ್ದಾರಿಯಾಗಿ ಉತ್ತರ ಕೊಡ್ತಾರೆ.